ಒಂದು ನನ್ನ ಅನುಭವವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಗಳಿಗೆ ಮದುವೆ ಮಾಡಿದೆ ಮಾನ್ಯ ಸಭಾಪತಿಗಳೇ. ಮಾಡಿದ ಮೇಲೆ ಏನಾದರೂ ಒಂದು ಜವಾಬ್ದಾರಿ ಕೊಡೋಣ ಅಂತ ಒಂದು ಒಂದು ಖಾಸಗಿ ಶಾಲೆಯನ್ನ ತಗೊಂಡು ಅವರಿಗೆ ಬ್ರಿಟನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇಳಿ ಉದ್ದೇಶ ಇನ್ನ ಒಂದ್ ಎರಡು ಮೂರು ಬ್ರಾಂಚ್ ಮಾಡೋಣ, ಅದು ಚೆನ್ನಾಗಿ ಮಾಡೋಣ ಅಂತೇಳಿ. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಕೊರೋನಾಗಿಂತ ಒಂದು ಎರಡು ವರ್ಷ ಮುಂಚೆ ಮಾಡಿದ್ದೆ ಸಭಾಪತಿಗಳೇ. ಆ ಒಂದು ರಿನ್ಯೂವಲ್ಗೆ ಬಂದಾಗ ನಾನು ಮಾಡಿದಂಥ ಪ್ರಯತ್ನಗಳು ನನ್ನ ಮಗಳು ನೋಡಿ, ಪಾಪ ನೀನ್ ಯಾಕೆ ಇಷ್ಟು ಈ ಲೆವೆಲ್ಗೆ ಇಳೀತಾ ಇದೀಯಾ, ಪ್ರತಿ ಒಂದು ಎನ್ ಒ ಸಿಗೂ ನೋಡ್ಕೊಳ್ಳೇಬೇಕು ಮಾನ್ಯ ಸಭಾಪತಿಗಳೇ, ಇಲ್ಲ ಅಂದ್ರೆ ಅವು ಯಾವ ಎನ್ ಒ ಸಿಗಳು ಬರ್ತಾ ಇಲ್ಲ. ಹಾಗಾಗಿ ನನ್ನ ಮಗಳು ಹೇಳ್ತಾರೆ, ಏನ್ ಪಾಪ ನಿಮ್ಗೆಲ್ಲ ಇಷ್ಟೆಲ್ಲ ಇದೆ, ಆದ್ರೂ ನೀವು ಈ ರೀತಿ ಮಾಡ್ಬೇಕಾ, ನನಗೆ ಈ ಸಮಸ್ಯೆನೇ ಬೇಡ ಅಂತ. ಹಂಗೂ ಹಿಂಗೂ ಮಾಡಿ ಒಂದು ವರ್ಷ ನಡೆಸಿದೆ. ಆಮೇಲೆ ಎರಡನೇ ವರ್ಷಕ್ಕೂ ಪ್ರಯತ್ನ ಪಟ್ಟೆ, ಅವಳು ನನಗೆ ಈ ಶಾಲೆನೇ ಬೇಡ ಅಂತ ಅಂದ್ಬಿಟ್ಲು. ಸುಮಾರು ಒಂದು ಕೋಟಿಗಳೇ ಖರ್ಚು ಮಾಡಿದೆ. ಆಮೇಲೆ ಅಂದ್ರೆ ನಮ್ಮಂಥವ್ರಿಗೆ ಆ ಪರಿಸ್ಥಿತಿ ಯಾವ ರೀತಿ ಬಂತಂದ್ರೆ ನಡೆಸ್ಲಿಕ್ಕೂ ಕಷ್ಟ ಆಗೋಯ್ತು. ಅವಳು ನಾನು ನಡೆಸೋದೇ ಇಲ್ಲ ಅಂದ್ಲು. ಏನ್ ಪಾಪ ಇದು, ಆ, ಇದಕ್ಕೆ ಎನ್ ಒ ಸಿಗಂತಾರೆ, ಇದಕ್ಕೆ ಎನ್ ಒ ಸಿ ದುಡ್ಡು ಅಂತಾರೆ, ಅದಕ್ಕೆ ಎನ್ ಒ ಸಿ ದುಡ್ಡು ಅಂತಾರೆ, ಈಗ ಯಾವ ರೀತಿ ನಡ್ಸಕ್ಕಾಗ್ತದೆ, ಬೇಡ ಬೇಡ ಅಂತಂದ್ರು. ಮತ್ತೆ ನಾನೇನ್ ಮಾಡಿದೆ, ಒಂದು ಪ್ರಗತಿ ಶಾಲೆ ಅಂತ ಅವ್ರು ಕರೆದ್ಬಿಟ್ಟು, ನೋಡಪ್ಪ ನನ್ನ ಮಗಳಿಗೆ ಏನೋ ಒಂದು ಸದುದ್ದೇಶ ಇಟ್ಕೊಂಡು ಮಾಡಿದೆ, ಅವಳಿಗೆ ಯಾಕೋ ಇಷ್ಟಪಡ್ತಾ ಇಲ್ಲ ಇದನ್ನ, ನನ್ನ ಆತ್ಮಸಾಕ್ಷಿನೂ ಒಪ್ತಾ ಇಲ್ಲ, ನಮ್ಗೆ ಇಷ್ಟೆಲ್ಲ ಶಕ್ತಿ ಇದ್ದು ನಾವು ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ಎನ್ ಒ ಸಿಗಳು ತಗೊಂಡು ಈ ಶಾಲೆ ರನ್ ಮಾಡೋದು ನಮಗೂ ಒಪ್ಪಿಗೆ ಆಗ್ತಾ ಇಲ್ಲ ಅಂತೇಳಿ ಮತ್ತೆ ಪ್ರಗತಿ ಶಾಲೆ ಕೊಟ್ಟು ಅವರನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಮಾನ್ಯ ಸಭಾಪತಿಗಳೇ. ಹಾಗಾಗಿ ಇಲ್ಲಿ ಎಲ್ಲರದು ಒಂದೇ ಉದ್ದೇಶ, ಇಷ್ಟು ನಾಲ್ಕೈದು ಎನ್ ಒ ಸಿಗಳು ತಗೊಳ್ಳಕ್ಕೆ ಏನೇನು ಪ್ರಯತ್ನಗಳು ಮಾಡಬೇಕೋ ನನಗೆ ಅನುಭವ ಆಗಿದೆ. ದಯಮಾಡಿ ಈಗ ಕನ್ವರ್ಷನ್ನು ನಾಲ್ಕು ಸಾವಿರ ಅಡಿ ಇರ್ತದೆ ಸಭಾಪತಿಗಳೇ, ನಾಲ್ಕು ಸಾವಿರ ಅಡಿಗೆ ಅವನು ಸ್ಕ್ವೇರ್ ಫೀಟ್ ಅಲ್ಲಿ ತಗೊಂಡಿರ್ತಾನೆ, ಕನ್ವರ್ಷನ್ ಹೆಂಗ್ ಮಾಡೋಕ್ಕಾಗುತ್ತೆ? ರೆವಿನ್ಯೂಯಲ್ಲಿ ಆರ್ ಟಿ ಸಿ ಅಲ್ಲಿ ನಿಮ್ದು ಇದ್ರೆ ನೀವು ಎನ್ ಒ ಸಿ ತಗೋ, ಇದು ಕನ್ವರ್ಷನ್ ತಗೋಬಹುದು. ಫೈರ್ ಎನ್ ಒ ಇದು ಬೇಕು ಅಂತಾರೆ, ಸುತ್ತಲೂ ನಮ್ಗೆ ಟ್ರ್ಯಾಕ್ ಬೇಕು ಅಂತಾರೆ, ಎಲ್ಲಿ ತರಕ್ಕಾಗುತ್ತೆ? ಇಪ್ಪತ್ತು ವರ್ಷದಿಂದ ಕಟ್ಟಿರ್ತಾರೆ. ಫಿಟ್ನೆಸ್ ಸರ್ಟಿಫಿಕೇಟ್ ಅಂತಾರೆ, ಹದಿನೈದು ವರ್ಷ ಪಿ ಡಬ್ಲ್ಯೂ ಆರು ತಿಂಗಳು ನನಗೆ ಸತಾಯಿಸ್ದ. ಆಮೇಲೆ ಅವನು ಸರಿಯಾಗಿ ನೋಡ್ಕೊಂಡ್ಮೇಲೆ ಅವನು ಅದನ್ನು ಎನ್ ಒ ಸಿ ಕೊಟ್ಟ. ಇದೆಲ್ಲ ಆಯ್ತು, ಕರೋನಾ ಬಂತು, ನಮ್ಗೆ ಬೇಡ ಬೇಡ ಅಂದ್ಕೊಂಡ್ವಿ. ಹಾಗಾಗಿ ನಾನೇ ಇಷ್ಟೆಲ್ಲ ಕಷ್ಟ ಅನುಭವಿಸೋ ಆ ಶಾಲೆ ಬೇಡ ಅಂತೇಳಿ ಬೇರೆಯವ್ರಿಗೆ ಮ್ಯಾನೇಜ್ಮೆಂಟ್ ಕೊಟ್ಟು ವಾಪಸ್ ಬಂದೆ. ಇಂತಹವರು ಸಾವಿರಾರು ಜನ ಖಾಸಗಿ ಶಾಲೆಗಳ ಮ್ಯಾನೇಜ್ಮೆಂಟ್ಸ್ ಕಾಯ್ತಾ ಇದ್ದಾರೆ, ನಮ್ಮ ಮಂತ್ರಿಗಳು ಏನಾದ್ರೂ ಇದಕ್ಕೆ ಒಂದು ಸಿಹಿ ಸುದ್ದಿ ಕೊಡ್ತಾರೆ ಅಂತೇಳಿ. ಹಾಗಾಗಿ ದಯಮಾಡಿ ಒಂದು ಕಮಿಟಿಯನ್ನು ಮಾಡಿ, ಆ ಕಮಿಟಿಯಿಂದ ಇದು ಯಾವ್ದು ಯೂಸ್ ಇಲ್ಲ ಮಾನ್ಯ ಸಭಾಪತಿಗಳೇ. ಈ ಏನ್ ಎನ್ ಒ ಸಿಗಳು ತಗೊಂತಾ ಇದೀವಿ, ಏನೆಲ್ಲ ಬೇಕು ಅಂತ ಇದ್ದಾರೋ ಬೇರೆ ಇಲಾಖೆಗಳು ಇದನ್ನ ದುಡ್ಡು ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನಮ್ಮ ಮಂತ್ರಿಗಳು ಒಂದು ಸಮಿತಿಯನ್ನು ನೇಮಕ ಮಾಡಿ ಸಮಿತಿಯಿಂದ ವರದಿ ತರಿಸ್ಕೊಂಡು ಏನಾದ್ರೂ ಇದಕ್ಕೆ ಪರಿಹಾರ ಕಂಡು ತುಂಬಾ ಅನುಕೂಲ ಆಗುತ್ತೆ ಅಂತೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು.
ಸಭಾಪತಿಗಳೇ, ಎಲ್ಲ ಸದಸ್ಯರು ಆ ವಿಚಾರಗಳನ್ನು ನಾನು ಇಲಾಖೆ ವಹಿಸ್ಕೊಂಡ್ಮೇಲೆ ಅವತ್ತಿಂದನೂ ಕೂಡ ಇದು ಚರ್ಚೆ ಸಾಕಷ್ಟು ಬಾರಿ ಆಗಿದೆ. ಅವ್ರ ಜೊತೆನೂ ಕೂಡ ಮಾಡಿದ್ದೀನಿ, ಅಧಿಕಾರಿಗಳ ಜೊತೆಗೂ ಕೂಡ. ನಾನು ಕೂಡ ಒಬ್ಬ ಅನುಭವಸ್ಥನು ಕೂಡ, ಯಾಕೆಂದರೆ ನಮ್ಮ ಶಾಲೆಗಳು ಇರೋದ್ರಿಂದ, ನಮ್ಮ ತಂದೆ ಬಂಗಾರಪ್ಪಾಜಿ ಅವರು ಶುರು ಮಾಡಿರ್ತಕ್ಕಂಥ, ಯಾಕೆಂದರೆ ಆ ಸಂದರ್ಭದಲ್ಲಿ ಸರ್ಕಾರಗಳು ಶಾಲೆಗಳು ತೆಗಿಯೋಕ್ಕಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಅನುದಾನಿತ ಶಾಲೆ ಇರ್ಬೋದು, ಅನುದ ಅನುದಾನ ರಹಿತ ಶಾಲೆಗಳಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ಜನರು ವಿದ್ಯಾಭ್ಯಾಸವನ್ನು ಮಾಡಿರೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಅವ್ರ ಸೇವೆಯನ್ನು ಅದನ್ನ ಪರಿಗಣಿಸಬೇಕಾಗ್ತದೆ, ಅದಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ನಾನು ಕೂಡ ವಹಿಸ್ಕೊಂಡ್ಮೇಲೆ ಸುಮಾರು ಅರವತ್ತೆರಡು ಪಾಯಿಂಟ್ಸ್ ಇತ್ತು, ಅದನ್ನ ಈಗ ನಲವತ್ತೆಂಟಕ್ಕೆ ತಗೊಂಡು ಬಂದೆ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ಎಲ್ಲ ಆನ್ಲೈನ್ ಮಾಡಿ, ಈಗ ಹೇಳಿದ್ರು ಬಸ್ ಭ್ರಷ್ಟಾಚಾರ ಇದರಲ್ಲೆಲ್ಲ ನನ್ನ ಗಮನಕ್ಕೆ ಬಂದ್ರೆ ಯಾವುದೇ ಕಾರಣಕ್ಕೂ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಅದನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಯಾಕೆಂದ್ರೆ ಅನಿವಾರ್ಯ ಗೊತ್ತಾಗದೆ ಆಗ್ಬಿಡ್ತಾವೆ ಕೆಲವು ಸತಿ. ಆಗದೆ ಇದ್ದಾಗ ಇಲ್ಲ ನಿಮ್ ಗಮನ ನೀವು ಕೂಡ ಗಮನಕ್ಕೆ ತಂದಾಗ ನಾನು ತೀಕ್ಷ್ಣವಾಗಿ ಅದನ್ನ ಯಾವುದೇ ಕಾರಣಕ್ಕೂ ಅವರಿಗೆ ಅದಿನ್ನೇನು ಕಾನೂನುಬದ್ಧವಾಗಿ ಕ್ರಮವನ್ನು ತಗೊಳ್ಬೇಕು ನಮ್ಮ ಇಲಾಖೆಯಲ್ಲಿ ತಗೊಳ್ತೇವೆ. ಯಾಕಂದ್ರೆ ಭ್ರಷ್ಟಾಚಾರಕ್ಕೆ ನಾನು ಯಾವುದೇ ಕೂಡ ಅವಕಾಶಗಳನ್ನು ಕೊಡೋದಿಲ್ಲ. ಆ ನಿಟ್ಟಿನ ಮೇಲೆ ಆನ್ಲೈನ್ ಮಾಡಬೇಕು, ಎಲ್ಲದನ್ನು ಕೂಡ ಬಹಳ ಶೀಘ್ರವಾಗಿ ಆಗ್ಬೇಕಂತ ಪ್ರಯತ್ನವನ್ನು ಕೂಡ ಪಟ್ಟೆ. ಆದರೆ ಈ ನಮ್ಮ ಇಲಾಖೆಯಲ್ಲಿ ಏನಾಗಿದೆ, ಮಕ್ಕಳ ಸೇಫ್ಟಿ ಅಂದ ತಕ್ಷಣ ಸ್ವಲ್ಪ ಜವಾಬ್ದಾರಿಯನ್ನು ಹೆಚ್ಚಾಗ್ತದೆ ಆಗೇ ಆಗ್ತದೆ, ತಮಗೆ ಗೊತ್ತಿದೆ ಅದು. ಸುಪ್ರೀಂ ಕೋರ್ಟ್ ಅವರು ಹೇಳಿದ್ರೆ ಅಷ್ಟೇ, ಯಾರೇ ಹೇಳಿದ್ರೂ ಕೂಡ. ಆಮೇಲೆ ಬೇರೆ ಬೇರೆ ಇಲಾಖೆ ಬಂದ್ಬಿಡ್ತದೆ. ನಮ್ಮ ಇಲಾಖೆಯಲ್ಲಿ ನಮ್ಮ ಹತ್ರ ಇರೋದನ್ನೆಲ್ಲ ನಾವು ಬೇಗ ಮುಗಿಸ್ಕೊಬಿಡ್ತೀವಿ. ಇನ್ಫ್ಯಾಕ್ಟ್ ಈ ಖಾತಾ ಬಂದ್ರೆ ಮತ್ತೆ ಬೇರೆದು ಏನು ಕೇಳೋದೇ ಬೇಡ, ಒಂದು ಹತ್ತು ಹದಿನೈದು ಎಲ್ಲ ಮುಗ್ದೋಗುತ್ತೆ. ಅದನ್ನ ಮುಂದೆ ನೀವು ತೀರ್ಮಾನ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದಾಗ ನೀವು ಅದು ಮಾಡ್ಬೋದು. ಆದರೆ ಫೈರ್ ಸೇಫ್ಟಿ ನಾವು ಕೂಡ ಸಾಕಷ್ಟು ಸಚಿವರ ಹತ್ರನೂ ಮಾತಾಡಿದ್ದೀನಿ, ಅಧಿಕಾರಿಗಳ ಜೊತೆಗೆ ಕಾನ್ಸ್ಟೆಂಟ್ ಆಗಿ ನೀವು ಕೂಡ ಅವ್ರ ಜೊತೆಗೆಲ್ಲ ಹೋಗಿ ಮಾತಾಡಿದ್ರಿ. ಅದನ್ನ ಅವರು ತೀರ್ಮಾನ ಮಾಡಿ ಕೊಡೋವರೆಗೂ ನಾನು ಮಾಡೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಸೇಫ್ಟಿ ಅಂತ ಬಂದ ತಕ್ಷಣ ನಾನು ಕರೆಕ್ಟಾಗಿ ಅದನ್ನ ಒಂದು ಹಂತಕ್ಕೆ ನೋಡ್ಕೊಂಡು ಹುಷಾರಾಗಿ ಹೆಜ್ಜೆ ಇಡಬೇಕಾಗ್ತದೆ. ಕೊಡ್ತೀನಿ. ನೀವು ಗುಜ್ ಸರ್ಕಾರಿ ಶಾಲೆಗೆ ಇಲ್ಲದೆ ಇರ್ತಕ್ಕಂಥ ರೂಲ್ಸ್ನ ಬೇರೆದಕ್ಕೆ ಹಾಕ್ಬಿಟ್ರೆ ಅದು ಕೂಡ ಮಕ್ಕಳು ಸೇಫ್ಟಿಯಲ್ಲಿ ಅಲ್ಲೂ ಕೂಡ ನೋಡ್ಬೇಕಾಗ್ತದೆ. ಅದಕ್ಕೆ ನಾನು ಇದನ್ನ ಬಹಳ ಉದ್ದಕ್ಕೆ ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಸ
ಸರ್ಕಾರಿ ಸ್ಕೂಲ್ಗಳಲ್ಲಿ ಮಾಡ್ಬಿಟ್ಟು ಇದನ್ನ ಮಾಡಿದ್ರೆ ಅಲ್ಲ ಅಲ್ಲ ಅದಾಗ್ಬೋದಾ ಅಂತ.
ಅಲ್ಲ ಅಲ್ಲ ಹಂಗಲ್ಲ, ಈಗ ಅದಕ್ಕೆ ತೀರ್ಮಾನ ತೀರ್ಮಾನ ನಾನು ಹೇಳ್ಬಿಡ್ತೀನಿ.
ಎಲ್ಲ ಅವ್ರದ್ದಾಗಲಿ, ಯಾಕಂತ ಮಾಡಿದ ಮೇಲೆ ಹೇಳಿ.
ಇದನ್ನ ಸದನ ಸಮಿತಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿ ಹೋಗಿದೆ. ಸದನ ಸಮಿತಿಯನ್ನ ಮಾಡಿ ಅದನ್ನ ಆದಷ್ಟು ಬೇಗ ನಾವು ಸರಿ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಅದ್ರ ಜೊತೆಗೆ ಈಗಾಗಲೇ ಫೆಬ್ರವರಿವರೆಗೂ ಕೂಡ ಇವತ್ತವರೆಗೂ ನಾವು ವೈಯಕ್ತಿಕವಾಗಿ ಯಾರಿಗೂ ತೊಂದರೆ ಕೊಡೋದಿಲ್ಲ. ಆದರೆ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಭಾವನೆ ಏನಿದೆ ಅದು ಹಿಡಿತಾ ತರ್ತಕ್ಕಂಥದ್ದು ಅಲ್ಲ, ಹಿಡಿತಾ ತರೋದು ಗೊತ್ತಿದೆ, ನಾವು ಮಾಡ್ತೀವಿ ಅದನ್ನ. ಈಗ ಎಕ್ಸ್ಟೆನ್ಷನ್ ಕೊಡ್ತಕ್ಕಂಥದ್ದು ಅವ್ರಿಗೆ ಯಾವುದೇ ತರದ, ಯಾಕಂದ್ರೆ ಮಕ್ಕಳು ಓದ್ತಾ ಇದ್ದಾರೆ, ಮಕ್ಕಳು ಓದ್ಬೇಕಾದ್ರೆ ನಾನು ಏನಾದ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮಕ್ಕಳನ್ನ ಬೇರೆ ಕಡೆ ಕಳ್ಸೋದಕ್ಕಾಗೋದಿಲ್ಲ, ಅದು ಚೆನ್ನಾಗಿ ಗೊತ್ತಿದೆ.
ಯಾವುದೇ ಥರದ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಸದನ ಸಮಿತಿಯನ್ನು ಇಮಿಡಿಯೇಟ್ ಆಗಿ, ಯಾಕೆಂದ್ರೆ ಅಧಿಕಾರ ಸದನ ಸಮಿತಿ ಮಾಡೋದಕ್ಕೆ ನನಗೂ ಕೂಡ ಇರೋದಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದಕ್ಕೆ ಸದನಕ್ಕೂ ಕೂಡ ನಾನು ಮನವಿಯನ್ನು ಮಾಡ್ತೀನಿ. ಆದಷ್ಟು ಬೇಗ ಈ ಸೆಷನ್ ಒಳಗೇನೆ ಮುಗಿಸಿ ಕೆಲಸವನ್ನು ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮತ್ತು ಅಭಿಪ್ರಾಯವನ್ನು ತಗೊಂಡು ಅನುಷ್ಠಾನ ಮಾಡ್ತಕ್ಕಂಥದ್ದು ಮಾತನ್ನು ಕೂಡ ವಿಶ್ವಾಸವನ್ನು ಕೂಡ ಕೊಡಲಿಕ್ಕೆ.